ಅದು ನಿಂತ ಜಾಗದಲ್ಲಿ ನಿಲ್ಲಲ್ಲ, ಅದು ಹಿಡ್ಕೊಳ್ಳೋಕ್ಕಂತೂ ತುಂಬ ಕಷ್ಟ. ಗಂಗಾಧರ್ ನಾಟಿ ಕೋಳಿ ಫಾರ್ಮ್ ಅಂತ ಹೇಳ್ಬಿಟ್ಟು ನಮ್ಗೊಂದು ವೀಡಿಯೋಸ್ ಸಿಕ್ತು. ಮರಿಗಳನ್ನ ತರಿಸ್ಕೊಂಡು ಸಾಕಿದ್ವಿ ಸರ್. ನಾವು ಆರ್ಡ್ರ್ ಮಾಡಿದ್ರು ಮನೆ ಹತ್ರನೇ ತಂದು ಕೊಡ್ತಾರೆ. ಫ್ರೀ ಚಾರ್ಜಸ್ 100 ಮೇಲ್ ಮಾಡಿದ್ರೆ ಫ್ರೀ ಡೆಲಿವರಿ. ಮಾರ್ಕೆಟಿಂಗ್ ಏನಾದರೂ ಸಮಸ್ಯೆ ಆದರೆ ಅವ್ರು ಬೈಬ್ಯಾಕ್ ಮಾಡ್ತಾರೆ. ಪ್ರತಿ ಬ್ಯಾಚು ಮಾಡೋಕ್ಕಾಗಲ್ಲ, ಮಾರ್ಕೆಟಿಂಗ್ ಸಮಸ್ಯೆ ಆದಾಗ ಬೈಬ್ಯಾಕ್ ಮಾಡ್ತಾರೆ. ತುಂಬ ವೆರೈಟೀಸ್ ಕೋಳಿಗಳು ಅವ್ರ ಹತ್ರ ಸಿಗುತ್ತೆ. ಕೋಳಿಯಿಂದ ಕೋಳಿ ಮರಿಗಳು ಸಿಗುತ್ತೆ. ನಾವು ನಮ್ಮಲ್ಲೇ ಸಿಗೋ ಅಕ್ಕಿ, ರಾಗಿ, ಗೋಧಿ, ಭತ್ತ, ಜೋಳ ಇವು ಹಾಕ್ತೀವಿ ಸರ್. ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು ಇವನ್ನೆಲ್ಲ ಹಾಕ್ತೀವಿ ಸರ್ ನಾವು. ಸರ್ ಪ್ಯೂರ್ ನಾಟಿ ಕೋಳಿ ಅದಕ್ಕೆ ಕಾಲು ಸಣ್ಣ ಬರುತ್ತೆ, ಜಾಸ್ತಿ ಹುಳು ಉಪ್ಪಟೆ ತಿನ್ನುತ್ತೆ ಅದು.
ಓಕೆ.
ಹೆಚ್ಚಾಗಿ ಬಾಣ್ತಿದಿರ್ಗೆ ಮತ್ತು ಮೂಳೆ ಮುರಿದೋಗಿರೋರು ಮೊಟ್ಟೆ ತಿನ್ನಿಸ್ತಾರೆ ಸರ್. ಅದು ಕಡಿಮೆ ಬಂಡವಾಳದಿಂದ ಸ್ಟಾರ್ಟ್ ಮಾಡಿ ಮಹಿಳೆಯರು ಮನೆಯಲ್ಲೇ ಇದ್ಕೊಂಡು ಒಂದು ಅವ್ರ ಫ್ರೀ ಟೈಮಲ್ಲಿ ಮಾಡ್ಬೋದು ಸರ್. ಇದು ಒಂದು ಉಪಕಸುಬಾಗಿ ಮಾಡ್ಬೋದು, ಮನೆಗೊಂದು ಸಣ್ಣ ಆದಾಯ ಏನಾದರೂ ಆಗತ್ತೆ ಸರ್. ನನ್ನ ಹೆಸರು ಪುಷ್ಪಲತಾ ಅಂತ, ಗಂಗೊಂಡಳ್ಳಿಯಿಂದ. ನಮ್ಮದು BCR ನಾಟಿ ಕೋಳಿ ಫಾರ್ಮ್ ಅಂತ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀವಿ. 1.5 ಇಯರ್ ಆಗಿದೆ.
ಓಕೆ
ಇದು ಬಂದು ದಾಸನಪುರ ಹೋಬಳಿ, ಲಕ್ಷ್ಮೀಪುರ ಪೋಸ್ಟು, ಬ್ಯಾಂಗ್ಳೂರ್ ನಾರ್ತ್ ಬರೋದು.
ಮೇಡಮ್, ಈಗ ಒಂದೂವರೆ ವರ್ಷದಿಂದ ನೀವು ಕೋಳಿ ಸಾಕಾಣಿಕೆ ಮಾಡ್ತಾನೆ ಅಂತ ಹೇಳಿದ್ರಿ.
ಹೌದು ಸರ್.
ಓಕೆ, ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಮೇಡಮ್ ನೀವು?
ಸರ್ ವರ್ಷಕ್ಕೊಂದು 3 ಬ್ಯಾಚ್ ಮಾಡ್ತೀವಿ ಸರ್ ನಾವು. ಅಂದರೆ ನಮ್ಮಲ್ಲಿ ತಾಯಿ ಕೋಳಿಗಳು ಇದೆ, ತಾಯಿ ಕೋಳಿಯಿಂದ ಮರಿ ಮಾಡಿಸ್ತೀವಲ್ವಾ, ಸೊ ಹಾಗಾಗಿ ಒಂದು 3 ಬ್ಯಾಚು ಬರ್ತಾ ಇರುತ್ತೆ ಸರ್.
ಹ್ಞೂ. ಓಕೆ, ಹೇಗೆ ಸ್ಟಾರ್ಟ್ ಮಾಡಿದ್ರಿ ಮೇಡಮ್?
ಸರ್ ಇದಕ್ಕೆ ನಮ್ಮ ಯಜಮಾನರು, ಮನೆಯವರೆಲ್ಲ, ಅತ್ತೆ ಮಾವ ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಞೂ
ಸ್ವಲ್ಪ ಸಾಕಬೇಕು ಅಂತ ಅನ್ನಿಸ್ತು, ಮನೆ ಹತ್ರನೇ ಜಾಗ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಹಾಗಾಗಿ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗೆ ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ಚೆಕ್ ಮಾಡುವಾಗ ಗಂಗಾಧರ್ ನಾಟಿ ಕೋಳಿ ಫಾರ್ಮ್ ಅಂತ ಹೇಳ್ಬಿಟ್ಟು ನಮಗೊಂದು ವೀಡಿಯೋಸ್ ಸಿಕ್ತು.
ಹ್ಞೂ ಹ್ಞೂ
ಅದರಲ್ಲಿ ಕೋಳಿ ಮರಿಗಳೆಲ್ಲ ಅವರು ಡೆಲಿವರಿ ಕೊಡ್ತಾಯಿದ್ರು. ಹಾಗಾಗಿ ನೋಡಿ ಇನ್ಸ್ಪೈರ್ ಆಗಿ ಅವ್ರ ಹತ್ರ ತಗೊಂಡ್ವಿ ಸರ್ ಫಸ್ಟು ಸ್ಟಾರ್ಟಿಂಗು.
ಹ್ಞೂ. ಓಕೆ, ನೀವು ಹೋಗಿದ್ರೆ ಅಲ್ಲಿಗೆ ಅವರೇ ತಂದು ಕೊಟ್ರೆ ಮೇಡಮ್?
ಇಲ್ಲ ಸರ್, ಅವರೇ ನಮಗೆ ಡೆಲಿವರಿ ಮನೆ ಹತ್ರನೇ ತಂದುಕೊಟ್ರು ಸರ್.
ಓಕೆ, ನಿಮಗೆ ಕೋಳಿ ಸಾಕಾಣಿಕೆಯಲ್ಲಿ ಅನುಭವ ಇತ್ತಾ ಮೇಡಮ್?
ಸರ್ ಮೊದಲು ತಾಯಿ ಮನೆಯಲ್ಲಿ ಸಾಕ್ತಾಯಿದ್ವಿ, ಹಾಗಾಗಿ ಇಲ್ಲೂ ಸಾಕೋಣ ಅಂತ ಹೇಳ್ಬಿಟ್ಟು ಸಾಕ್ತಿದ್ವಿ.
ಹ್ಞೂ ಹ್ಞೂ. ಇಲ್ಲಿ. ಹ್ಞೂ
ಆಮೇಲೆ ಇಲ್ಲಿಗೆ 2 ಕೋಳಿ ತಂದುಕೊಟ್ರು ಮನೆಗೆ ಅಂದ್ಬಿಟ್ಟು.
ಹ್ಞೂ. ಓಕೆ.
ಅದು ನಮ್ಮ ಯಜಮಾನ್ರಿಗೆ ಇಷ್ಟ ಆಗಿ ಅದು ಕುಯಿಸ್ಲಿಲ್ಲ.
ಹ್ಞೂ.
ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ತಂದುಬಿಟ್ರು ನಮ್ಮ ಮಾವನವರು.
ಓಕೆ.
ಅವಾಗ ಅದನ್ನೆಲ್ಲ ನೋಡ್ಬಿಟ್ಟು ಜನ ಇಲ್ಲಿ ಬಂದು ಕೇಳೋರು, ನಾಟಿ ಕೋಳಿ ಇದೆಯಾ ಕೊಡಿ, ಮೊಟ್ಟೆ ಕೊಡಿ ಅಂತ.
ಹ್ಞೂ
ಸೊ ನಮಗೆ ಯಾಕೆ ಇನ್ನೂ ಜಾಸ್ತಿ ಸಾಕಬಾರ್ದು ಅಂತ ಐಡಿಯಾ ಬಂತು. ಹಾಗಾಗಿ ನಾವು ಗಂಗಾಧರ್ ನಾಟಿ ಕೋಳಿ ಫಾರ್ಮಿಂದ ಮರಿಗಳನ್ನ ತರಿಸ್ಕೊಂಡು ಸಾಕಿದ್ವಿ ಸರ್.
ಹ್ಞೂ. ಈಗ ಗಂಗಾಧರೇಶ್ವರ ನಾಟಿ ಕೋಳಿ ಫಾರಮಲ್ಲಿ ರೀಸೆಂಟಾಗಿ ಎಷ್ಟು ಕೋಳಿ ಮರಿಗಳು ತೊಗೊಂಡು ಬಂದ್ರಿ ನೀವು ಅವ್ರ ಹತ್ರ?
ಈಗ ರೀಸೆಂಟಾಗಿ ಒಂದು 100 ಮರಿಗಳು ತಂದಿದ್ದೀವಿ.
ಓಕೆ, ಅಂದರೆ ಪ್ರತಿ ಬ್ಯಾಚ್ ನೀವು ಅವ್ರ ಹತ್ರನೇ ತರಿಸ್ಕೊಳ್ತಾ ಇರ್ತೀರಾ?
ಹ್ಞೂ ಸರ್, ಅವ್ರ ಹತ್ರನೇ ತರಿಸ್ಕೊತೀವಿ
ಅವ್ರ ಹತ್ರನೇ ತರಿಸ್ಕೊಳ್ಳೋ ಕಾರಣ ಏನು?
ಸರ್. ಅವರು ಒಳ್ಳೆ ಆರೋಗ್ಯವಾದ ಮರಿಗಳನ್ನ ಕೊಡ್ತಾರೆ, ಮತ್ತು ಕೊಟ್ಟ ಮೇಲೆ ಅದು ಮೇಂಟೆನೆನ್ಸ್ ಹೇಗೆ ಎಲ್ಲ ಹೇಳ್ತಾರೆ ಸರ್ ಅವರು. ಮಹಿಳೆಯರಾಗಿರ್ಬೋದು ಅಥವಾ ಯುವಕರಾಗಿರ್ಬೋದು, ಹೊಸ್ದಾಗಿ ನಾನು ನಾಟಿ ಕೋಳಿ ಸಾಕ್ತೀನಿ ಅಂತ ಇಂಟ್ರೆಸ್ಟ್ ಇದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಾವು ಆರ್ಡ್ರ್ ಮಾಡಿದ್ರೆ ಮನೆ ಹತ್ರನೇ ತಂದು ಕೊಡ್ತಾರೆ. ಫ್ರೀ ಚಾರ್ಜಸ್ 100 ಮೇಲ್ ಮಾಡಿದ್ರೆ ಫ್ರೀ ಡೆಲಿವರಿ. 100 ನಾವು ಬುಕ್ ಮಾಡಿದ್ರೆ ಅದಕ್ಕೆ ಕಾಸ್ಟ್ ಮಾಡ್ತಾರೆ ಸರ್, ಸರ್ವಿಸ್ ಚಾರ್ಜಸ್ ತೊಗೋತಾರೆ.
ಹ್ಞೂ. ಕಾಸ್ಟ್ ಮಾಡ್ತಾರೆ. ಹ್ಞೂ
ಪ್ಲಸ್ ನಮಗೆ ಏನಾದರೂ ಅನುಭವ ಕಮ್ಮಿ ಇದ್ದರೆ ಅದು ಬಂದು ನಮಗೆ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ
ಮತ್ತು ಡಿಸೀಸ್ ಮ್ಯಾನೇಜ್ಮೆಂಟು ಮತ್ತು ಮಾರ್ಕೆಟಿಂಗ್ ಸಮಸ್ಯೆ ಆದರೆ ಅವರು ಬೈಬ್ಯಾಕ್ ಕೂಡ ಮಾಡ್ತಾರೆ.
ಬೈಬ್ಯಾಕ್ ಇರುತ್ತಾ?
ಬೈಬ್ಯಾಕ್ ಇದೆ ಸರ್.
ಹ್ಞೂ ಹ್ಞೂ
ಅವರು ನಮ್ಮ ಹತ್ರ ಈಗ ಒಂದು ಬ್ಯಾಚ್ ನಾನು ಸಾಕಿದ್ದೀನಿ, ಅದನ್ನು ನಾನು ಮಾರ್ಕೆಟ್ ಮಾಡಿದ್ದೀನಿ. ಈಗ ಎರಡನೇ ಬ್ಯಾಚ್ ನಾನು ಸಾಕಿದ್ದೀನಿ ಅಂದರೆ ಅದು ಮಾರ್ಕೆಟಿಂಗ್ ಏನಾದರೂ ಸಮಸ್ಯೆ ಆದರೆ ಅವ್ರು ಬೈಬ್ಯಾಕ್ ಮಾಡ್ತಾರೆ.
ಹ್ಞೂ
ಪ್ರತಿ ಬ್ಯಾಚು ಮಾಡೋಕ್ಕಾಗಲ್ಲ, ಮಾರ್ಕೆಟಿಂಗ್ ಸಮಸ್ಯೆ ಆದಾಗ ಬೈಬ್ಯಾಕ್ ಮಾಡ್ತಾರೆ.
ನಿಜವಾಗ್ಲೂ? ಹ್ಞೂ ಗ್ಯಾರಂಟಿ ಮಾಡ್ತಾರೆ ಮೇಡಮ್?
ಮಾಡ್ತಾರೆ ಸರ್, ಮಾಡಿಕೊಟ್ಟಿದ್ದಾರೆ ಸರ್.
ನಿಮ್ಗೆ ಮಾಡಿಕೊಟ್ಟಿದ್ದಾರೆ ಮೇಡಮ್? ಹ್ಞೂ ಹ್ಞೂ ಯಾವ ಬ್ಯಾಚ್ ಹಂಗೆ ಮಾಡಿಕೊಟ್ಟಿದ್ದಾರೆ ಮೇಡಮ್?
ಸರ್, ನಮಗೆ ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು ಮಾರೋದಕ್ಕೆ, ಹಾಗಾಗಿ ಅವರೇ ಬಂದು ಬೈಬ್ಯಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ, ಏನು ರೇಟ್ ಕೊಟ್ಟು ತೊಗೊಂಡು ಹೋಗ್ತಾರೆ ಮೇಡಮ್?
ಮಾರ್ಕೆಟ್ ರೇಟ್ ಏನಿದೆಯೋ ಅದನ್ನು ಕೊಡ್ತಾರೆ ಸರ್. ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಹ್ಞೂ
ಈಗ ನಮಗೆ ಕೋಳಿ ಬೇರೆ ಕಡೆ ಎಲ್ಲಾದರೂ ಕೊಡೋಕೆ ಹೋದರೆ ನಿಯರ್ ಬೈ ಏನಾದರೂ ಇದ್ದರೆ ಬಂದು ವಿಸಿಟ್ ಹಾಕ್ಬಿಟ್ಟು ಏನಾದರೂ ಸಮಸ್ಯೆ ಆಗಿದೆ ಅಂತ ಕೇಳ್ಕೊಂಡು ಹೋಗ್ತಾರೆ.
ಹ್ಞೂ
ಮೇಯ್ನ್ ಏನಂದರೆ ಫ್ರೀ ಸರ್ವಿಸು, ನಮಗೇನಾದರೂ ಡಿಸೀಸ್ ಮ್ಯಾನೇಜ್ಮೆಂಟು ಮೇಯ್ನ್ ಬೇಕಾಗಿರೋದು.
ಹ್ಞೂ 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 ಹೇಳ್ಕೊಡ್ತಾರೆ.
ಸೊ ಎಲ್ಲ ಹೇಳ್ಕೊಡ್ತಾರೆ ಸರ್. ಹೌದು
ನಾಟಿ ಕೋಳಿ ಒಂದೇ ತಳಿ ಸಿಗೋದಾ, ಬೇರೆ ಬೇರೆ ಯಾವ್ಯಾವ ತಳಿಗಳು ಸಿಗುತ್ತೆ ಅವ್ರ ಹತ್ರ?
ಸರ್. ಹತ್ರ ಒರ್ಜಿನಲ್ ನಾಟಿ ಕೋಳಿ ಇದೆ, ಗ್ರಾಮಪ್ರಿಯ ಇದೆ, ಮತ್ತು ಈ ಬೆಂಕಿ ಕೋಳಿ ಇದೆ, ಟರ್ಕಿ ಕೋಳಿ ಇದೆ, ಸೊನಾಲಿ ಇದೆ, ತುಂಬ ವೆರೈಟೀಸ್ ಕೋಳಿಗಳು ಅವ್ರ ಹತ್ರ ಸಿಗುತ್ತೆ.
ಹ್ಞೂ ಹ್ಞೂ
ಕೋಳಿಯಿಂದ ಕೋಳಿ ಮರಿಗಳು ಸಿಗುತ್ತೆ, ವೆರೈಟಿ ಎಲ್ಲ ಸಿಗುತ್ತೆ ಸರ್.
ಅಂದರೆ ವೆರೈಟಿ ಎಲ್ಲ ಸಿಗುತ್ತೆ. ಓಕೆ, ನೀವು ಮಾತ್ರ ತರಿಸ್ಕೊಂಡಿರೋ ನಾಟಿ ಕೋಳಿ?
ನಾಟಿ ಕೋಳಿ ಸರ್, ಪ್ಯೂರ್ ನಾಟಿ ಕೋಳಿ.
ಓಕೆ. ಈಗ ಸ್ಟಾರ್ಟಿಂಗ್ ನೀವು ತಂದಾಗ ಮೇಡಮ್, ಈಗ ಎಷ್ಟು ಕೋಳಿ ತೊಗೊಂಡು ಬಂದ್ರಿ ನೀವು?
ಹೌದು ಸರ್. ಸರ್, ಸ್ಟಾರ್ಟಿಂಗು ನಾವು ಒಂದು 200 ಕೋಳಿ ಮರಿ ಅವ್ರ ಹತ್ರ ತರಿಸ್ಕೊಂಡ್ವಿ.
ಹ್ಞೂ
ಅದು ಸಾಕ್ತಾ ಬ್ಯಾಚ್ ವೈಸ್ ಬ್ಯಾಚು ನಮಗೆ ಬೇಕು ಅಂತ ಮತ್ತೆ ಮತ್ತೆ ಎಕ್ಸ್ಟ್ರಾ ತರಿಸ್ಕೊಂಡು ಸಾಕ್ತಾಯಿದ್ದೀವಿ
ಓಕೆ. ಈ ಕೋಳಿ ಸಾಕಾಣಿಕೆ ಯಾವ ರೀತಿ ಮಾಡ್ತಾ ಇದ್ದೀರಾ ಮೇಡಮ್ ನೀವು ಪ್ರತಿದಿನ?
ಸರ್. ಪ್ರತಿದಿನ ನಾವು ಅದು ಮೇಂಟೆನೆನ್ಸ್, ಅದು ಫುಡ್ಡು ನಾವು ಕಮರ್ಷಿಯಲ್ ಫೀಡ್ ಹಾಕಲ್ಲ.
ಹ್ಞೂ
ನಾವು ನಮ್ಮಲ್ಲೇ ಸಿಗೋ ಅಕ್ಕಿ, ರಾಗಿ, ಗೋಧಿ, ಭತ್ತ, ಜೋಳ ಇವು ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ನಾವು ಕಮರ್ಷಿಯಲ್ ಫೀಡು ಅದು ಇದು ಹಾಕಲ್ಲ. ಮತ್ತು ಕೊಬ್ಬರಿ ಹಿಂಡಿ, ಕಡಲೆ ಹಿಂಡಿ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲೇ ತೋಟದಲ್ಲಿ ಸಿಗೋ ಸೊಪ್ಪು ಅವನ್ನೆಲ್ಲ ತೊಗೊಂಬಂದು ಹಾಕ್ತೀವಿ.
ಹ್ಞೂ ಹ್ಞೂ
ಪ್ಲಸ್ ಮೂಲಂಗಿ ಸಿಗತ್ತೆ, ಅದನ್ನು ತೊಗೊಂಬಂದು ಹಾಕ್ತೀವಿ.
ಓಕೆ.
ಆಮೇಲೆ ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು ಇವನ್ನೆಲ್ಲ ಹಾಕ್ತೀವಿ ಸರ್ ನಾವು ನ್ಯಾಚುರಲ್ ಆಗಿ.
ಹ್ಞೂ ಓಕೆ. ಈಗ ಟೋಟಲಾಗಿ ಎಷ್ಟು ಕೋಳಿಗಳಿದೆ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ಈಗ 300 ಕೋಳಿ ಇದೆ ಸರ್.
300 ಕೋಳಿಗಳಿದೆ.
ಹೌದು,
ಎಲ್ಲ ಹೇಗಿದೆ ಮೇಡಮ್ ಕೋಳಿಗಳೆಲ್ಲ ಆರೋಗ್ಯದಲ್ಲಿ?
ಚೆನ್ನಾಗಿದೆ, ಆರೋಗ್ಯವಾಗಿದೆ ಸರ್.
ಶೆಡ್ಡೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಿ ಮೇಡಮ್?
ಸರ್, ಶೆಡ್ಡೆಲ್ಲ ನಮ್ಮ ಯಜಮಾನ್ರು ಮತ್ತು ನಮ್ಮ ಮಾವ ಎಲ್ಲ ಅತ್ತೆ ಪ್ಲ್ಯಾನ್ ಮಾಡಿ ಮಾಡಿಕೊಟ್ರು ಸರ್.
ಹ್ಞೂ ಹ್ಞೂ
ಕೋಳಿ ಕೂಡಾಕಕ್ಕೆ ಒಂದು ಸೇಫ್ಟಿ ಪ್ಲೇಸ್ ಬೇಕಲ್ವಾ? ಈಗ ನಾವು ಸಾಕಿದ್ರೆ ಮರದ ಮೇಲೆ ಕೂತಿರುತ್ತೆ, ಏನಾದರೂ ನಾಯಿ ಎಲ್ಲ ಬಂದು ಹಿಡ್ಕೊಂಡು ಹೋಗೋ ಇದಿರುತ್ತೆ.
ಓಕೆ.
ಸೊ ಅವರೇ ಪ್ಲ್ಯಾನ್ ಮಾಡಿ ನಮಗೆ ಶೆಡ್ ಮಾಡಿಕೊಟ್ರು.
ಹ್ಞೂ ಹ್ಞೂ
ಸುತ್ತ ನೆಟ್ಟೆಲ್ಲ ತೊಗೊಂಬಂದು ಕಟ್ಟಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು.
ಹ್ಞೂ
ಹಾಗಾಗಿ ನಮಗೆ ಸಾಕಕ್ಕೆ ಅನುಕೂಲ ಆಗಿದೆ.
ಸ್ಟಾರ್ಟಿಂಗ್ ತಂದಾಗ ಆಗಲಿ ಮತ್ತು ಇವು ಸಾಕಾಣಿಕೆ ಮಾಡೋದು ಹೇಗೆ ಅಂತ ಏನಾದ್ರು ಕಷ್ಟ ಆಗಿತ್ತಾ?
ಏನೂ ಕಷ್ಟ ಇಲ್ಲ ಸರ್. ಮನೆ ಕೆಲಸ ಮೇಂಟೈನ್ ಮಾಡ್ಕೊಂಡು ನಮ್ಮ ಫ್ರೀ ಟೈಮಲ್ಲಿ ನಮ್ಮ ಕೋಳಿ ಮರಿಗಳು ಮೇವು ಹಾಕೋದು, ನೀರಿಡೋದು, ಸೊ ಅದ್ರ ನೋಡಿಕೊಂಡ್ರೆ ಎಲ್ಲರೂ ನೋಡ್ಕೊತೀವಿ ಮನೇಲಿರೋರೆಲ್ಲ.
ಹ್ಞೂ ಹ್ಞೂ
ಸೊ ಮಹಿಳೆಯರು ಮನೆಯಲ್ಲೇ ಇದ್ಕೊಂಡು ಒಂದು ಅವ್ರ ಫ್ರೀ ಟೈಮಲ್ಲಿ ಮಾಡ್ಬೋದು ಸರ್. ಇದು ಒಂದು ಉಪಕಸುಬಾಗಿ ಮಾಡ್ಬೋದು. ಮನೆಗೊಂದು ಸಣ್ಣ ಆದಾಯ ಏನಾದರೂ ಆಗತ್ತೆ, ಮನೆ ಖರ್ಚಿಗೆ ಬರುತ್ತೆ ಸರ್ ಅಮೌಂಟ್.
ಹ್ಞೂ ಈಗ ನಿಮ್ಮಲ್ಲಿರೋ ಕೋಳಿಗಳು ಮೇಡಮ್ ಪ್ಯೂರ್ ನಾಟಿ ಕೋಳಿನಾ?
ನಾವು ಪ್ಯೂರ್ ನಾಟಿ ಕೋಳಿ ಸರ್, ಪ್ಯೂರ್ ನಾಟಿ ಕೋಳಿ
ಪ್ಯೂರ್ ನಾಟಿ ಕೋಳಿ. ಪ್ಯೂರ್ ನಾಟಿ ಕೋಳಿ ಅಂದರೆ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಾ?
ಸರ್. ಪ್ಯೂರ್ ನಾಟಿ ಕೋಳಿ ಅದಕ್ಕೆ ಕಾಲು ಸಣ್ಣ ಬರುತ್ತೆ, ಅದು ಪುಕ್ಕ ಎಲ್ಲ ಶೈನಿಂಗ್ ಆಗಿರುತ್ತೆ.
ಹ್ಞೂ
ಅದು ನಿಂತ ಜಾಗದಲ್ಲಿ ನಿಲ್ಲಲ್ಲ, ಅದು ಹಿಡ್ಕೊಳಕ್ಕಂತೂ ತುಂಬ ಕಷ್ಟ, ಹಾರತ್ತೆ ಅದು.
ಹ್ಞೂ ಓಕೆ.
ಜಾಸ್ತಿ ಹುಳು ಉಪ್ಪಟೆ ತಿನ್ನುತ್ತೆ ಅದು, ಕೆರೆದು ಕೆರೆದು ಕಾಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮಾತ್ರ ಅದು ಹಿಡ್ಕೊಂಡ್ರೆ ತುಂಬ ಸೌಂಡ್ ಮಾಡುತ್ತೆ ಸರ್, ತುಂಬ ಸೌಂಡು ಬಡ್ಕೊಳ್ಳುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಹಿಡ್ಕೊಳ್ಳೋಕ್ಕಂತೂ ಸ್ವಲ್ಪ ಕಷ್ಟನೇ ಅದನ್ನು ಹಿಡ್ಕೊಳ್ಳೋಕ್ಕೆ.
ಹ್ಞೂ
ಅದನ್ನು ಹೆಚ್ಚಾಗಿ ಬಾಣ್ತಿದಿರಿಗೆ ಮತ್ತು ಕಾಲು ಮುರಿದೋಗಿರೋರಿಗೆ ಅವಾಗ ಜಾಸ್ತಿ ತಿನ್ನಿಸ್ತಾರೆ.
ಹ್ಞೂ
ಮತ್ತು ಕಾಲು ಮೂಳೆ ಮುರಿದೋಗಿರೋರು ಮೊಟ್ಟೆ ಚೆನ್ನಾಗಿ ತಿನ್ನಿಸ್ತಾರೆ ಸರ್ ಅದು.
ಹ್ಞೂ ನೀವು ತಿಂದಿದ್ದೀರಾ ಮೇಡಮ್ ನಿಮ್ಮ ಕೋಳಿಗಳು?
ಸರ್, ನಮ್ಮ ನಾಟಿ ಕೋಳಿನೇ ತಿನ್ನೋದು.
ಹ್ಞೂ
ಔಟ್ಸೈಡಿಂದ ಯಾವುದು ಬಾಯ್ಲರು ಅದು ಇದು ಯಾವುದು ತರಲ್ಲ, ತಿನ್ನೋದು ನಾಟಿ ಕೋಳಿನೇ.
ಹ್ಞೂ
ಮನೆಯಲ್ಲೇ ಸಾಕ್ತೀವಿ, ತಿಂತೀವಿ ಸರ್.
ಹ್ಞೂ ಓಕೆ.
ಹೆಲ್ತಿ ಆಗಿರುತ್ತೆ, ಹೆಲ್ತಿ ಫುಡ್ ಅದು.
ಹ್ಞೂ ಹ್ಞೂ ಓಕೆ. ಏನು ರೇಟ್ ಕೊಡ್ತೀರಾ ಮೇಡಮ್ ಇಲ್ಲಿಗೆ ಬಂದರೆ ತಗೊಳ್ಳೋರ್ಗೆ?
ಸರ್, ನಾವೀಗ ಕೆಜಿ ರೂಪಾಯಿ ಮಾರ್ತಾಯಿದ್ದೀವಿ. ಪ್ಯೂರ್ ನಾಟಿ ಕೋಳಿ ಆಗಿರೋದ್ರಿಂದ, ನಾವು ನ್ಯಾಚುರಲಾಗಿ ಸಾಕ್ತಾ ಇರೋದ್ರಿಂದ ರೂಪಾಯಿ ಕೆಜಿ. ಒಂದು ಮೊಟ್ಟೆ ಬಂದು 15 ರೂಪಾಯಿ ಕೊಡ್ತಾಯಿದ್ದೀವಿ ಸರ್.
ಅಂದರೆ ಸೇಲ್ ಆಗ್ತಿದೆ ಮೇಡಮ್?
ಸೇಲ್ ಆಗ್ತಿದೆ ಸರ್.
ಓಕೆ. ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀರಾ ಮೇಡಮ್ ನೀವು?
ಸರ್, ಜನಗಳು ಇಲ್ಲಿಗೆ ಬರ್ತಾರೆ, ತೊಗೊಂಡೋಗ್ತಾರೆ ಸರ್.
ಹ್ಞೂ
ಈಗೆಲ್ಲ ನಾಟಿ ಕೋಳಿ ಸಾಕ್ತಾ ಇರೋದು ಗೊತ್ತಿದೆ ಅಲ್ವಾ, ತೊಗೊಂಡೋಗ್ತಾರೆ ಸರ್ ಬಂದು.
ಹ್ಞೂ
ಮೊಟ್ಟೆಗಳು, ಕೋಳಿಗಳು, ಮರಿಗಳು ಕೇಳ್ತಾರೆ, ಮರಿನೂ ತೊಗೊಂಡೋಗ್ತಾರೆ
ಹ್ಞೂ ಮೇಡಮ್, ಈಗ ಒಂದು ಬ್ಯಾಚ್ ಮುಗಿದ್ಮೇಲೆ ಮತ್ತೊಂದು ಬ್ಯಾಚ್ ನೀವು ಯಾವ ಥರ ಮಾಡ್ಕೊಂಡಿದ್ದೀರಾ?
ಸರ್. ನಮ್ಮಲ್ಲಿ ತಾಯಿ ಕೋಳಿಗಳಿದ್ದಾವೆ.
ಹ್ಞೂ
ತಾಯಿ ಕೋಳಿಯಿಂದನೇ ಮರಿ ಮಾಡಿಸಿ ಅವನ್ನ ನಾವು ಬ್ಯಾಚ್ ವೈಸ್ ಬ್ಯಾಚ್ ನಾವೇ ಮರಿಗಳು ಮಾಡಿಸ್ಕೊತೀವಿ. ಕೇಳಿದ್ರೆ ಯಾರಾದರೂ ಮೊಟ್ಟೆ ಕೋಳಿಗಳು ಕೊಡ್ತೀವಿ, ಮೊಟ್ಟೆ ಕೋಳಿಗಳನ್ನೂ ಕೊಡ್ತೀವಿ ಸರ್. ತಾಯಿ ಕೋಳಿಗಳು ಮರಿ ಮಾಡಿಸೋಕ್ಕೆ ನಾವು ಇಟ್ಕೊಂಡಿದ್ದೀವಿ
ಹ್ಞೂ ಅದು ಕಾವು ಕೂರಕ್ಕೆ ಯಾವ ಥರ ಜಾಗ ಮಾಡಿದ್ದೀರಾ ಮೇಡಮ್?
ಸರ್. ಅದಕ್ಕೆ ನಮ್ಮಲ್ಲೇ ಒಂದೊಂದು ಸೆಲ್ಗಳಿದ್ದಾವೆ.
ಹ್ಞೂ
ಅದರೊಳಗಡೆ ಈ ಕ್ರೇಟ್ ಒಳಗಡೆ ಹುಲ್ಲು ಅಥವಾ ಒಟ್ಟು ಹಾಕ್ಬಿಟ್ಟು, ರಾಗಿ ಒಟ್ಟು ಹಾಕಿ ಅದರಲ್ಲೇ ಕೂರಿಸ್ತೀವಿ ಸರ್.
ನೀರಿನೆಲ್ಲ ಈ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಿದ್ದೀರಾ?
ಸರ್, ನಾವು ಡ್ರಿಂಕರ್ ಡೈಲಿ ವಾಶ್ ಮಾಡಿ ಕ್ಲೀನ್ ಮಾಡಿ ಡೈಲಿ ವಾಟರ್ ಇಡ್ತೀವಿ ಅದಕ್ಕೆ.
ಓಕೆ.
ಡೈಲಿ ಅದನ್ನು ತೊಳೆದ್ಬಿಟ್ಟೆ ಇಡೋದು.
ಹ್ಞೂ ಹ್ಞೂ
ನೀರಿನ ವ್ಯವಸ್ಥೆ 2-3 ಡ್ರಿಂಕರ್ ಇಟ್ಟರೆ ಇಲ್ಲೇ ಕುಡ್ಕೊತವೆ, ಬೇರೆ ಎಲ್ಲೂ ನೀರು ಸಿಕ್ಕಲ್ಲ ಅವಕ್ಕೆ. ಬೋರ್ ನೀರೇ ಕೊಡೋದು. ಬಟ್ ಡೈಲಿ ನಾವು ಕ್ಲೀನ್ ಮಾಡಿಬಿಟ್ಟು ಡ್ರಿಂಕರ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವತ್ತು ಇಟ್ಟಿದ್ದು ನಾಳೆ ಇಡಲ್ಲ, ಇಲ್ಲ ಇದು ಬೆಳಿಗ್ಗೆ ಇಟ್ಟಿದ್ದು ಸಂಜೆ ಇಡಲ್ಲ, ಸಂಜೆ ತೊಳೆದ್ಬಿಟ್ಟೆ ನಾವು ಇಡೋದು. ನಾವು ನಮ್ಮ ಪ್ಲೇಟ್ಸು ಲೋಟ ಹೆಂಗೆ ತೊಳಿತೀವೋ ಅವಕ್ಕೂ ಕೂಡ ಅದೇ ಥರ ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ ಡಿಸೀಸ್ ಬರೋ ಚಾನ್ಸಸ್ ಇರುತ್ತೆ.
ಈಗ ಒಂದು 8 ತಿಂಗಳು ಆಗಿದೆ ನಿಮ್ಮ ಕೋಳಿಗಳಿಗೆ ಹೇಳಿದ್ರಲ್ಲ, ಅವಕ್ಕೆ ಯಾವುದೇ ರೀತಿ ಡಿಸೀಸ್ ಬಂದಿಲ್ಲ, ವ್ಯಾಕ್ಸಿನೇಷನು ಮಾಡಿಸಿಲ್ಲ?
ಬಂದಿಲ್ಲ ಸರ್, ಮಾಡಿಸಿಲ್ಲ ಸರ್. ನಾವು ಮರಿಗಳು ಮನೆಯಲ್ಲೇ ಮಾಡಿಸೋದ್ರಿಂದ ಅದು ವ್ಯಾಕ್ಸಿನೇಷನ್ ಅವಶ್ಯಕತೆ ಏನಿರಲ್ಲ,
ಈ ಥರ ಇದ್ದಾಗ ನ್ಯಾಚುರಲ್ ಓಡಾಡ್ಕೊ ತಿನ್ನೋಕೆ ಯಾವುದೇ ಡಿಸೀಸ್ ಬರಲ್ಲ.
ಯಾವುದೇ ಡಿಸೀಸ್ ಬರಲ್ಲ ಸರ್.
ನೀವು ಮೇಡಮ್ ಪ್ರತಿದಿನ ಯಾವ ಥರ ಟೈಮ್ ಕೊಡ್ತೀರಿ ಕೋಳಿಗಳು ಸಾಕಾಣಿಕೆಗೆ?
ಸರ್, ಬೆಳಗ್ಗೆ 6 ಗಂಟೆಗೆ ಬಿಡ್ತೀವಿ. ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡ್ರಿಂಕರೆಲ್ಲ ತೊಳೆದು ನೀರು ಇಟ್ಬಿಟ್ಟು ಅವಕ್ಕೆ ಊಟ ಹಾಕ್ಬಿಟ್ಟು ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತು ಮಧ್ಯಾಹ್ನ ಒಂದು ರೌಂಡ್ ಬಂದು ನೋಡ್ಕೊಂಡು ಹೋಗ್ತೀವಿ. ಮನೇಲಿ ಯಾರಾದರೂ ಒಬ್ಬರು ಬಂದು ನೋಡ್ತೀವಿ. ಮನೆ ಮುಂದೆನೇ ಇರೋದ್ರಿಂದ ನೋಡ್ತಾ ಇರ್ತೀವಿ, ಒಬ್ಬರು ತಪ್ಪು ಒಬ್ಬರು.
ಹ್ಞೂ
ಮತ್ತು ಸಂಜೆ ಕೂಡೋವಾಗ ಮತ್ತೆ ಅದೇ ಕೆಲಸನೇ. ಮತ್ತು ನೀರು ಡ್ರಿಂಕರೆಲ್ಲ ಚೇಂಜ್ ಮಾಡಿ ಮೇವೆಲ್ಲ ಹಾಕ್ಬಿಟ್ಟು ಕೂಡ್ಬಿಟ್ಟು ಹೋಗ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಸೊಳ್ಳೆ ಬತ್ತಿ ಎಲ್ಲ ಹಚ್ಬಿಟ್ಟು ಹಾಕ್ಬಿಟ್ಟು ಹೋಗ್ತೀವಿ.
ಹ್ಞೂ ಓಕೆ. ಪ್ರತಿದಿನ ಅದೇ ರೀತಿ ಅದೇ ಶೆಡ್ಯೂಲ್ ಇರುತ್ತೆ.
ಪ್ರತಿದಿನ ಅದೇ ಶೆಡ್ಯೂಲೇ ಇರುತ್ತೆ. ಹೌದು.
ಮೊಟ್ಟೆ ಬಂದಾಗ ಮೊಟ್ಟೆ ಎತ್ಕೊಳ್ಳೋದು.
ಮೊಟ್ಟೆ ನಾವು ಬಂದು ಮಧ್ಯಾಹ್ನ ಆಫ್ಟರ್ ಒಂದು 4 o'clock ಬಂದು ಎತ್ತುತ್ತೀವಿ ಸರ್. ಮತ್ತು ಅವು ಕೋಳಿ ಹೋದರೆ ಒಡೆದಾಕ್ಬಿಡ್ತವೆ.
ಹ್ಞೂ ಹ್ಞೂ
ಹಾಗಾಗಿ 4 ಗಂಟೆಗೆ ಬಂದು ಎಲ್ಲ ಎತ್ತಿ ತೆಗ್ದಿಡ್ತೀವಿ.
ನಿಮಗೆ ಯಾರು ಸಪೋರ್ಟ್ ಮಾಡ್ತಾರೆ ತುಂಬಾ ಮೇಡಮ್?
ಮನೆಯಲ್ಲಿ ಹಸ್ಬೆಂಡು, ಅತ್ತೆ, ಮಾವ ಎಲ್ಲರೂ ಸಪೋರ್ಟು ಇದೆ ಸರ್ ನನಗೆ.
ಹ್ಞೂ ಓಕೆ. ಏನು ಸಪೋರ್ಟ್ ಮಾಡ್ತಾರೆ ನಿಮಗೆ?
ಸರ್, ನನಗೆ ಮನೆ ಕೆಲಸದಲ್ಲಾಗಿರ್ಬೋದು, ಇಲ್ಲವ ಶೆಡ್ ಕೆಲಸದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ಓಕೆ.
ಒಬ್ಬರೇ ಮಾಡ್ತೀವಿ ಅನ್ನೋದು ಅದು ತಪ್ಪಾಗತ್ತೆ, ಅದು ಮಾಡೋಕ್ಕಾಗಲ್ಲ ಒಬ್ರ ಕೈಯಿಂದ. ಮನೇಲಿ ಸಪೋರ್ಟ್ ಇದ್ರೇ ಮನೆ ಹೆಂಗಸ್ರುಗಳು ಮಾಡೋಕ್ಕೆ ಸಾಧ್ಯ.
ಸಾಧ್ಯ.
ಗೃಹಿಣಿಯಾಗಿ ಮನೆ ಕೆಲಸನೂ ಮೇಂಟೈನ್ ಮಾಡಿಕೊಂಡು ಕೋಳಿನೂ ಸಾಕ್ತೀನಿ ಅಂದರೆ ಅದಕ್ಕೆ ಮನೆ ಸಪೋರ್ಟ್ ಇರಲೇಬೇಕು, ಬ್ಯಾಕ್ ಬೋನು.
ಈ ಮಹಿಳೆಯರೇ ಆಗ್ಬೋದು, ಯುವಕರೇ ಆಗ್ಬೋದು, ಮಾಡೋರಿಗೆ ಮೇಡಮ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೋಳಿ ಸಾಕಾಣಿಕೆ ಬಗ್ಗೆ?
ಸರ್, ಮನೆಯಲ್ಲಿ ಈಗ ಗೃಹಿಣಿಯರಾಗಲಿ ಯುವಕರೇ ಆಗಿರಲಿ ಸಾಕೋ ಇಂಟ್ರೆಸ್ಟ್ ಇತ್ತು, ಜಾಗ ಇತ್ತು ಅಂದರೆ ದಯವಿಟ್ಟು ಪ್ಯೂರ್ ನಾಟಿ ಕೋಳಿನೇ ಸೆಲೆಕ್ಟ್ ಮಾಡಿ ಸಾಕಿ. ಹಂಗೆ ಸಾಕಬೇಕು ಅಂದರೆ ಗಂಗಾಧರ ನಾಟಿ ಕೋಳಿ ಫಾರ್ಮ್ ಅವ್ರು ಕಾಂಟ್ಯಾಕ್ಟ್ ಮಾಡಿ, ಅವರು ಒಳ್ಳೆ ಮರಿಗಳನ್ನ ಕೊಡ್ತಾರೆ ಮತ್ತು ನಿಮಗೆ ಬೇಕಾಗಿರೋ ಗೈಡೆನ್ಸ್ ಕೂಡ ಕೊಡ್ತಾರೆ. ಈಗ ಡಿಸೀಸ್ ಮ್ಯಾನೇಜ್ಮೆಂಟಲ್ಲೂ ಕೂಡ ಹೆಲ್ಪ್ ಮಾಡ್ತಾರೆ ಅವ್ರು, ಹೇಗೆ ನಾವು ಡಿಸೀಸ್ ಅಂತ ಬಂದಾಗ ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಮತ್ತು ಮಾರ್ಕೆಟಿಂಗು ಸಮಸ್ಯೆ ಆದರೆ ನಮಗೆ ಮಾರ್ಕೆಟಿಂಗು ಕೂಡ ಮಾಡಿಕೊಡ್ತಾರೆ, ಬೈಬ್ಯಾಕ್ ಕೂಡ ಮಾಡ್ತಾರೆ. ದಯವಿಟ್ಟು ತುಂಬ ಲಾರ್ಜ್ ಸ್ಕೇಲಲ್ಲಿ ಮಾಡೋಕ್ಕೋಗ್ಬೇಡಿ. ಫಸ್ಟು ಸ್ಟಾರ್ಟಿಂಗ್ ಮಾಡಬೇಕಂದ್ರೆ ಒಂದು 500 ಕೋಳಿಯಿಂದ ಸ್ಟಾರ್ಟ್ ಮಾಡಿ, ಕಡಿಮೆ ಬಂಡವಾಳದಿಂದ ಸ್ಟಾರ್ಟ್ ಮಾಡಿ. ನಿಮಗೆ ಅದರಲ್ಲಿ ಅದು ಸಾಕೋ ಅಂಥ ಅನುಭವ ಬಂದಾಗ ಬೇಕಾದರೆ ಅದನ್ನು ಲಾರ್ಜ್ ಸ್ಕೇಲಲ್ಲಿ ಮಾಡಿ. ಸ್ಟಾರ್ಟಿಂಗೇ ನಾವು ತುಂಬ ಜಾಸ್ತಿ ಅಮೌಂಟು ನಾವು ಸ್ಪೆಂಡ್ ಮಾಡಿದಾಗ ನಮ್ಗೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಬರೋಲ್ಲ. ಈ ಕೋಳಿ ಸಾಕಾಣಿಕೆಯಲ್ಲಿ ಅನುಭವಗಳು ಕಮ್ಮಿ ಇರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಸ್ವಲ್ಪನೇ ಸಾಕೋತಾ ಹೋದಾಗ ನಮಗೆ ಮೇಂಟೆನೆನ್ಸ್ ಅದ್ರ ಬಗ್ಗೆ ಅನುಭವ ಬರುತ್ತೆ. ಆವಾಗ ನೀವು ಲಾರ್ಜ್ ಸ್ಕೇಲಲ್ಲಿ ಮಾಡ್ಕೊಳ್ಳಿ. ಈಗ ಒಂದೇ ಸತಿ ಬಂಡವಾಳ ಹಾಕಿ ನಾವು ಕಳ್ಕೊಳ್ಳೋದಕ್ಕಿಂತ ಸ್ವಲ್ಪನೇ ಇನ್ವೆಸ್ಟ್ ಮಾಡಿ, ನಮಗೆ ಅನುಕೂಲ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಕೊನೆಯದಾಗಿ ಸರ್, ಯಾರೇ ಈಗ ಮನೇಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋದ್ರಿಂದ ನಮ್ಗೆ ಆತ್ಮತೃಪ್ತಿ ಅನ್ನೋದಿರುತ್ತೆ ಮತ್ತು ಮನೆಗೆ ಸಣ್ಣ ಪುಟ್ಟ ಆದಾಯಗಳು ಬರುತ್ತೆ, ಮನೆ ಖರ್ಚಿಗಾಗತ್ತೆ. ಸುಮ್ಮನೆ ಟೈಮ್ನ ವೇಸ್ಟ್ ಮಾಡೋದಕ್ಕಿಂತ ಸಣ್ಣ ಪುಟ್ಟ ಉದ್ಯಮಗಳನ್ನ ಈ ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಪ್ರತಿಯೊಂದು ಮಾಡೋದಕ್ಕೆ ತುಂಬ ಉದ್ಯಮಗಳಿದೆ. ತುಂಬ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಾಗಿಲ್ಲ ಅಂದರೂ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ, ನಿಮಗೆ ಒಂದು ಆತ್ಮವಿಶ್ವಾಸ ಅನ್ನೋದು ಬರುತ್ತೆ. ನಾನು ಮಾಡ್ತಿದ್ದೀನಲ್ಲ ಅಂತ ಆತ್ಮತೃಪ್ತಿ ಅನ್ನೋದು ಇರುತ್ತೆ.
Okay
Thank you madam. Sir, ನಾನು ಇಲ್ಲೇ ತಿಗುಳ್ರುಪಾಳ್ಯ ಲೋಕಲ್ಲು.
sir, ಎಲ್ಲಿಂದ ಬಂದು ತಗೊಂತಾ ಇರೋದು ಕೋಳಿ? ಓಕೆ.
ನನ್ನ ಹೆಸರು ರಾಮು ಅಂತ. ಆಲ್ಮೋಸ್ಟ್ ನಾನು ರೆಗ್ಯುಲರ್ ಬರ್ತಾ ಇರ್ತೀನಿ ಇಲ್ಲಿ ತೊಗೊಳಕ್ಕೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿರುತ್ತೆ, ನ್ಯಾಚುರಲಾಗಿ ಸಾಕ್ತಾರೆ, ತುಂಬ ಇಷ್ಟ ಆಯಿತು.
ಓಕೆ.
ಆ ಕ್ವಾಲಿಟಿ ಮತ್ತು ಟೇಸ್ಟಿ ಚೆನ್ನಾಗಿರುತ್ತೆ ಅಂತ ಹುಡ್ಕೊಂಡು ಬರ್ತೀವಿ ನಾವು ಆಲ್ಮೋಸ್ಟ್ ಇಲ್ಲಿಗೆ.
ಓಕೆ.
ವೀಕ್ಲಿ ವೀಕ್ಲಿ ಸಂಡೇ ಬರ್ತಾ ಇರ್ತೀವಿ. ಮಾರ್ನಿಂಗ್ ಮಾಡ್ಕೊಂಡು ಟೇಸ್ಟಿಯಾಗಿರಲಿ ಫುಡ್ಡು ಅಂತ ಮಾಡ್ಕೊಂಡು ತಗೊಂಡು.
ಫಾರಂ ಕೋಳಿ ನೀವು ತಿನ್ನಲ್ಲ?
ರೇರು ಸರ್, ರೇರು ಬಿಟ್ಟರೆ ನಾಟಿ ಕೋಳಿ ಸ್ವಲ್ಪ ನಮಗೂ ಇಷ್ಟ, ಟೇಸ್ಟು ಚೆನ್ನಾಗಿರುತ್ತಲ್ಲ ಅಂತ.
ರೇರು.
ನಮಗೂ ಸುಮಾರು ಜನ ಕೇಳಿದ್ವಿ, ಬಂದು ತಗೊಂಡೋಗಿದ್ದಾರೆ, ನಾವು ತಗೊಂಡು ಹೋಗ್ತಾ ಇರ್ತೀವಿ. ಇನ್ನು ಮುಂದೆ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತೀವಿ, ತಗೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.